Good morning friends, ನೀವು ನಿನ್ನೆ ತಿಳಿಸಿದ Kannada vyakarana and English grammar ಕ್ಲಾಸ್ಗಳನ್ನ ನೋಡಿದ್ರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡದೇ ಇದ್ದಲ್ಲಿ ನಮ್ಮ ಯೂಟ್ಯೂಬ್ನ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಇವತ್ತು ನಾನು ಈಗ ನಮ್ಮ noun ಅಂದರೆ ನಾಮಪದದ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಅಂದರೆ ಈಗ ಕಲೆಕ್ಟಿವ್ ನೌನ್ಸಲ್ಲಿ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಕಲೆಕ್ಟಿವ್ ನೌನ್ಸಲ್ಲಿ ಮುಂದುವರೆದ ಭಾಗ noun. ನೌನಲ್ಲಿ ಜೆಂಡರ್ ಅಂತಿದೆ. ಜೆಂಡರ್ ಅಂದರೆ ಲಿಂಗ ಅಂತ ಆಗುತ್ತೆ. ಈ ಜಗತ್ತಿನಲ್ಲಿ ಇರುವಂಥ ಎಲ್ಲ ಜೀವರಾಶಿಗಳಿಗೆ ಸ್ತ್ರೀ ಪುರುಷ ಅಂತ ಲಿಂಗ ಭೇದವಿರುತ್ತದೆ. ಅವುಗಳನ್ನು ನಾವು ಸಾಮಾನ್ಯವಾಗಿ ಮಗ ಅನ್ಬೇಕು ಅಥವಾ ಮಗಳು ಅನ್ಬೇಕಾಗುತ್ತೆ. ಅಂದರೆ ಮಗ ಮತ್ತು ಮಗ ಅನ್ಬೇಕಾಗುತ್ತೆ. ಮಗ ಅಂದರೆ ಪುಲ್ಲಿಂಗ ಆಗುತ್ತೆ, ಇಂಗ್ಲೀಷಲ್ಲಿ ಮಸ್ಕುಲೈನ್ ಜೆಂಡರ್ ಅನ್ಬೇಕು. ಹಾಗೆ ಮಗಳು ಅಂದರೆ ಸ್ತ್ರೀಲಿಂಗ ಆಗುತ್ತೆ. ಅಂದರೆ ಇದಕ್ಕೆ ಇಂಗ್ಲೀಷಲ್ಲಿ ಫೆಮಿನೈನ್ ಜೆಂಡರ್ ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಥರ್ಡ್ ಟೈಪು ಇದು ಕಾಮನ್ ಜೆಂಡರು. ಕಾಮನ್ ಜೆಂಡರು ಅಂದರೆ ಇಲ್ಲಿ ಯಾವ ಲಿಂಗವೂ ಆಗದಿದ್ದರೆ ಅದಕ್ಕೆ ನಾವು ನಪುಂಸಕ ಲಿಂಗ ಅಂತ ಹೇಳ್ಬೇಕಾಗುತ್ತೆ. ಅಂದರೆ ಕನ್ನಡದಲ್ಲಿ ಪುಲ್ಲಿಂಗ ಆಗಲಿ, ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಆಗದೇ ಇದ್ದರೆ ಅದಕ್ಕೆ ನಾವು ನಪುಂಸಕ ಲಿಂಗ ಅನ್ಬೇಕು. ಅದನ್ನೇ ಇಂಗ್ಲೀಷಲ್ಲಿ ನ್ಯೂಟ್ರಲ್ ಜೆಂಡರ್ ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಸಾಮಾನ್ಯವಾಗಿ ಉಪಯೋಗಿಸುವ three types of gender ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಮಸ್ಕುಲೈನ್ ಜೆಂಡರ್ಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸು, ಹಾಗೆ ಫೆಮಿನೈನ್ ಜೆಂಡರ್ಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸು, ಹಾಗೆ ಮುಂದುವರೆದು ನ್ಯೂಟ್ರಲ್ ಜೆಂಡರ್ಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಮಸ್ಕುಲೈನ್ ಜೆಂಡರ್ಗೆ ಹೇಳ್ತಾ ಇದ್ದೀನಿ. Man, boy, brother, father and so on ಇವುಗಳು ಮಸ್ಕುಲೈನ್ ಜೆಂಡರ್ ಆಗುತ್ತೆ. ಮುಂದುವರೆದು ಫೆಮಿನೈನ್ ಜೆಂಡರ್ಗೆ ನಾವು ಹೇಳ್ಬೇಕು woman, girl, sister, mother and so on ಆರು ಫೆಮಿನೈನ್ ಜೆಂಡರ್ಸ್ ಆಗುತ್ತೆ. ಮುಂದುವರೆದು ನಾವು ಕಾಮನ್ ಜೆಂಡರ್ ಹೇಳ್ಬೇಕಾಗುತ್ತೆ. ಕಾಮನ್ ಜೆಂಡರ್ ಅಂದರೆ ಸಾಮಾನ್ಯ ಲಿಂಗಗಳಂತಾಗುತ್ತೆ. ಇಲ್ಲಿ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಇಲ್ಲಿ ಪೇರೆಂಟ್ ಇದೆ. ಪೇರೆಂಟು ಅಂದರೆ ಪೋಷಕರು ಅಂತಾಗುತ್ತೆ. ಪೋಷಕ ಅಂದರೆ ಪೇರೆಂಟ್ ಆಗುತ್ತೆ. ಪೇರೆಂಟ್ಸು ಅಂದರೆ ಪೋಷಕರು ಅಂತಾಗುತ್ತೆ. ಮುಂದುವರೆದು ಚೈಲ್ಡು ಅಂದರೆ ಮಗು. ಹಾಗೆ ಪುಪಿಲ್ ಅಂದರೆ PUPIL ಇರಬೇಕಿತ್ತು, ಅಲ್ಲಿ ಎಲ್ಲಿ ಟೈಪ್ ತಪ್ಪಾಗಿದೆ. ಪುಪಿಲ್ ಅಂದರೆ ವಿದ್ಯಾರ್ಥಿ ಅಂತ ಆಗುತ್ತೆ. ಮುಂದುವರೆದು ಅರ್ಫಾನ್ ಅಂದರೆ ಕನ್ನಡದಲ್ಲಿ ಅನಾಥ ಅಂತ ಆಗುತ್ತೆ. ಹಾಗೆ ಸರ್ವಂಟು ಅಂದರೆ ಸೇವಕ ಅಂತ ಆಗುತ್ತೆ. ರಿಲೇಟಿವ್ ಅಂದರೆ ಸಂಬಂಧ ಅಂತ ಆಗುತ್ತೆ. ಬೇಬಿ ಅಂದರೆ ಮಗು. ಹಾಗೆ ಇನ್ಫ್ಯಾಂಟು ಅಂದರೆ ಕೂಸು ಅಂತ ಆಗುತ್ತೆ.
ಹಾಗೆಯೇ ನೈಬರು ಅಂದರೆ ಪಕ್ಕದ ಮನೆಯವರು ಅಂತ ಆಗುತ್ತೆ. And so on are common genders ಅಂತ ಆಗುತ್ತೆ. ಅಂದರೆ ಇವು ಸಾಮಾನ್ಯ ಲಿಂಗಗಳಂತಾಗುತ್ತೆ. ಮುಂದುವರೆದು ನಮ್ಮದು ನಾಲ್ಕನೇ ಪ್ರಕಾರ the neutral gender. Neutral gender ಅಂದರೆ ನಪುಂಸಕ ಲಿಂಗ ಅಂತ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, pen, tree, book, table and so on are neutral gender ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನಾನು ಈಗ masculine gender to feminine gender ಹೇಗೆ ಬದಲಾವಣೆ ಹೊಂದುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಹೇಗೆ ನಾವು ಪುಲ್ಲಿಂಗದಿಂದ ಸ್ತ್ರೀಲಿಂಗ ಮಾಡಲಿಕ್ಕೆ ಇಂಗ್ಲೀಷಲ್ಲಿ ಸಾಧ್ಯ ಆಗುತ್ತೆ ಅಂತ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಬರೆಯುವಾಗ, ಹೇಳುವಾಗ, ತಿಳಿಸುವಾಗ ಹೇಗೆ ಮಸ್ಕುಲೈನ್ ಜೆಂಡರಿಂದ ಫೆಮಿನೈನ್ ಜೆಂಡರು ಹೇಗೆ ಬದಲಾವಣೆ ಹೊಂದುತ್ತವೆ ಅಂತ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ನಾನು ಇಲ್ಲಿ ಟೇಬಲರು ಕಾಲಮ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮ್ಯಾನು ಆ್ಯಂಡ್ ವುಮೆನ್ನು ಅನ್ನೋ ಎರಡು ಟೇಬಲ್, ಎರಡು ಕಾಲಮ್ ಇದೆ. ಇದರಲ್ಲಿ ನೋಡ್ಕೊಳ್ಳಿ, ಬಾಯ್ ಅಂದ್ರೆ ಹುಡುಗ, ಗರ್ಲ್ ಅಂದ್ರೆ ಹುಡುಗಿ, ಲ್ಯಾಡ್ ಅಂದರೆ ಹುಡುಗ, ಲಾಸ್ ಅಂದರೆ ಹುಡುಗಿ, ಫಾದರ್ ಅಂದರೆ ತಂದೆ, ಮದರು ಅಂದರೆ ತಾಯಿ, ಬ್ರದರು ಅಂದರೆ ಅಣ್ಣ ಅಥವಾ ತಮ್ಮ ಅಂತ ಆಗುತ್ತೆ. ಹಾಗೆ ಸಿಸ್ಟರ್ ಅಂದರೆ ಅಕ್ಕ ಅಥವಾ ತಂಗಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸಾರಿ, ಬ್ರದರ್ ಅಂದರೆ ಅಣ್ಣ ಮತ್ತು ತಮ್ಮ ಅಂತ ಆಗುತ್ತೆ. ಸಿಸ್ಟರು ಅಂದರೆ ಅಕ್ಕ ಮತ್ತು ತಂಗಿ ಅನ್ನೋ ಅರ್ಥ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಿಮಗೆ ಗೊತ್ತಿರಲಿ, ಮ್ಯಾನು ಅಂದರೆ ಮನುಷ್ಯ ಅಥವಾ ಪುರುಷ, ವುಮೆನ್ನು ಅಂದರೆ ಸ್ತ್ರೀ ಅಂತ ಆಗುತ್ತೆ. ನಿಮ್ಗೆ ಗೊತ್ತಿರಲಿ, ಮ್ಯಾನಲ್ಲಿ ಜೆಂಟಲ್ಮನ್ ಇದೆ, ಜೆಂಟಲ್ಮನ್ ಅಂದರೆ ಪುರುಷ ಅಂತ ಆಗುತ್ತೆ. ಹಾಗೆ ವುಮನಲ್ಲಿ ಲೇಡಿ ಅಂತಿದೆ, ಲೇಡಿ ಸ್ತ್ರೀ. ಮುಂದುವರೆದು ಕಿಂಗು ಅಂದರೆ ರಾಜ, ಕ್ವೀನು ಅಂದರೆ ರಾಣಿ, ವಿಲನ್ನು ಅಂದರೆ ಖಳನಾಯಕ, ವ್ಯಾಂಪ್ ಅಂದರೆ ಖಳನಾಯಕ ಅಂತ ಆಗುತ್ತೆ. ನಂತರ ಸರ್ ಅಂದರೆ ಸ್ವಾಮಿ, ಹಾಗೆ ಮೇಡಮು ಅಂದರೆ ಸ್ವಾಮಿನಿ ಅಂತ ಆಗುತ್ತೆ. ನಾವು ಕನ್ನಡದಲ್ಲಿ ಸ್ವಾಮಿ ಅಂದರೆ ಕೇಳಲ್ಲ, ಬದಲಾಗಿ ಸರ್ ಅಂದರೆ ಒಳ್ಳೆಯದು. ಹಾಗೆ ಸ್ವಾಮಿನಿ ಅಂದರೆ ಗೊತ್ತಾಗಲ್ಲ, ಬದಲಾಗಿ ನಾವು ಮೇಡಮ್ ಅಂದರೆ ಅದು ಅರ್ಥ ಸ್ವಾಮಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಮಸ್ಕುಲೈನ್ ಜನರಿಂದ ಫೆಮಿನೈನ್ ಜನರು ಹೇಗೆ ಮಾಡ್ತೀವಿ ಅಂತ ಮುಂದುವರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಹಾರ್ಸು ಅಂದರೆ ಗಂಡು ಕುದುರೆ, ಮೇರು ಅಂದರೆ ಹೆಣ್ಣು ಕುದುರೆ ಆಗುತ್ತೆ, ಕಾಲ್ಟು ಅಂದರೆ ಗಂಡು ಕುದುರೆ ಮರಿ ಅಂತ ಆಗುತ್ತೆ, ಫಿಲ್ಲಿ ಅಂದರೆ ಹೆಣ್ಣು ಕುದುರೆ ಮರಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಡಾಗು ಅಂದರೆ ಗಂಡು ನಾಯಿ, ಬಿಚ್ಚು ಅಂದರೆ ಹೆಣ್ಣು ನಾಯಿ ಅಂತ ಆಗುತ್ತೆ. ನಂತರ ಜೆಂಡರ್ ಅಲ್ಲ ಗ್ಯಾಂಡರ್, ಗ್ಯಾಂಡರ್ ಅಂದರೆ ಗಂಡು ಬಾತುಕೋಳಿ ಅನ್ಬೇಕು, ಗಂಡು ಬಾತುಕೋಳಿ ಆಗುತ್ತೆ. ಗೂಸ್ ಅಂದರೆ ಹೆಣ್ಣು ಬಾತುಕೋಳಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಮುಂದುವರೆದು ಡ್ರೇಕ್. ಡ್ರೇಕ್ ಅಂದರೆ ಗಂಡು ಬಾತುಕೋಳಿ, ಡಕ್ ಅಂದರೆ ಹೆಣ್ಣು ಬಾತುಕೋಳಿ ಆಗಿದೆ. ಹಾಗೆ ಫಾಕ್ಸು ಅಂದರೆ ಗಂಡು ನರಿ, ವಿಕ್ಸನ್ ಅಂದರೆ ಹೆಣ್ಣು ನರಿ, ಡ್ರೋನು ಅಂದರೆ ಗಂಡು ಹುಳು, ಬಿ ಅಂದರೆ ಹೆಣ್ಣು ಹುಳು ಆಗುತ್ತೆ. ಮುಂದುವರೆದು ಪಿಗ್ಗು ಅಂದರೆ ಕಾಡು ಗಂಡು ಹಂದಿ, ಗಂಡು ಹಂದಿಗೆ ಪಿಗ್ ಅಂತೀವಿ. ಆದರೆ ನಾವು ಸಾಮಾನ್ಯವಾಗಿ ಉಪಯೋಗ ಮಾಡೋದು ಪಿಗ್ ಅಂತೀವಿ. ಬದಲಾಗಿ ಸಹ ಅಂದರೆ ಹೆಣ್ಣು ಅಂದಾಗ ಅಂತ ಆಗುತ್ತೆ. ಆದರೆ ಉಪಯೋಗ ಮಾಡೋದು ಕಡಿಮೆ ಇದೆ ಅಂತ ಕಡಿಮೆಯಾಗಿ ಹೇಳ್ತೀವಿ ಅಂತ ಹೇಳ್ತಾ ಇದ್ದೀನಿ. ನಂತರ ಬುಲ್ಲು ಅಂದರೆ ಗೂಳಿ ಆಗುತ್ತೆ, ಕೌ ಅಂದರೆ ಹಸು ಆಗುತ್ತೆ. ಇದು ಮ್ಯಾನು ಫಿಮ್ಯಾನು ಅಂದರೆ ಪುರುಷ ಮತ್ತು ಸ್ತ್ರೀ ಬಗ್ಗೆ ಹೇಳ್ತಾ ಇದ್ದೀನಿ. ಮುಂದುವರಿಸ್ತಾ ಇದ್ದೀನಿ. ಕಾಕು ಅಂದರೆ ಹುಂಜ, ಹೆಣ್ಣು ಅಂದರೆ ಕೋಳಿ, ಆ್ಯಂಡ್ ಸೋ ಆನು ಆರು ರಿಲೇಟು ಜೆಂಡರ್ಸ್ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕಂತ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಆದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆದರೂ ಕೂಡ ಇಂಗ್ಲೀಷ್ನಲ್ಲಿರುವ ನೌನ್ನಲ್ಲಿ ಜೆಂಡರ್ನಲ್ಲಿ ಹೇಗೆ masculine gender to masculine gender to feminine gender ಅಂದರೆ ಹೇಗೆ ಪುರುಷ ಮಸ್ಕುಲೈನ್ ಜೆಂಡರಿಂದ ಫೆಮಿನೈನ್ ಜೆಂಡರ್ ಮಾಡುವುದು ಹೇಗೆ ಅಂತ ತಿಳಿಯೋಣ. ಮುಂದುವರೆದ ಭಾಗವನ್ನು ನೋಡೋಣ ಅಂತ ಹೇಳ್ತಾ ಇದ್ದೀನಿ, ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ, ಜೊತೆಗೆ ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ಪೂರ್ತಿಯಾಗಿ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದೇ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಗೆ ಶೇರ್ ಮಾಡಿ. My last word is thank you very very much.